वो चाहते हैं कि हम जानती को उनके हवाले कर दें हरकिस नहीं आपके पिता जाने के बाद उन अंग्रेजियों ने जान आपको जानती का अवாரிस मानने से इनकार कर दिया वो चाहते हैं कि हम जानती को उनके गुलामी स्वीकार कर दें नहीं हरकिस नहीं अगर हम जानती को उनके हवाले उनकी गुलामी स्वीकार

ಅವಳ ಒನಕೆ ಹೋಗವಳ ಬಗ್ಗೆ ಒಂದೆರಡನ್ನು ಮಾತನಾಡಲು ಬಯಸುತ್ತೇನೆ ಚಿತ್ರದುರ್ಗದ ಚಿತ್ರದುರ್ಗದ ಕೋಟೆಯ ಪಾಳೆಗಾರನಾಗಿದ್ದ ಮದಕರಿ ನಾಯಕನ ಕೋಟೆಯ ಮುದ ಹನುಮಪ್ಪನ ಹೆಂಡತಿ ಹೈದ್ರಾಲಿಯ ಚಿ ಚಿತ್ರದುರ್ಗದ ಮೇಲೆ ಆಕ್ರಮಣ ಮಾಡಿದಾಗ ಒಬ್ಬವಳು ಒನಕೆಯನ್ನು ಅಸ್ತ್ರವಾಗಿ ಇಟ್ಟುಕೊಂಡು ಶತ್ರುಗಳನ್ನು ಎದುರಿಸಿದಳು ನೂರಾರು ಶತ್ರುಗಳನ್ನು ಒನಕೆಯಿಂದಲೇ ಸಾಯಿಸಿದ್ದಕ್ಕಾಗಿ ಅವಳನ್ನು ಒನಕೆ ಒಬ್ಬವಳು ಎಂದು ಕರೆಯುತ್ತಾರೆ ಫೈಜಾಳಿಯ ಸೈನಿಕರನ್ನು ಸೋಲಿಸಿದ ಕಿಂಡಿಯನ್ನು ಅದಕ್ಕೆ ಹೋಗವನ ಕಿಂಡಿಯಿಂದ ಕರೀತಾರೆ ಧನ್ಯವಾದಗಳು ನನ್ನ ಹೆಸರು ವಾಣಿ ನಾನು ಸಂಗೊಳ್ಳಿ ರಾಯಣ್ಣವರ ಪಾತ್ರವನ್ನು ವಹಿಸಿಕೊಂಡಿದ್ದೇನೆ ಮುಂಜಾನೆಯ ಶುಭಾಶಯಗಳು ನನ್ನ ಹೆಸರು ಸೌಮ್ಯ ಗೋನಾಲ್ ನಾನು ಭುವನೇಶ್ವರಿ ದೇವಿಯ ಪಾತ್ರವನ್ನು ವಹಿಸಿಕೊಂಡಿದ್ದೇನೆ ಎಲ್ಲರಿಗೂ ಮುಂಜಾನೆಯ ಶುಭಾಶಯಗಳು ನನ್ನ ಹೆಸರು ಲಾವಣ್ಯ ನಾನು ಭುವ ನಾನು ಭಾರತ ಪಾತ್ರವನ್ನು ಕರ್ನಾಟಕ ಮುಂಜಾನೆಯ ಪಾತ್ರವನ್ನು ವಹಿಸಿಕೊಂಡಿದ್ದೇನೆ ನನ್ನ ಹೆಸರು ಭುವನೇಶ್ವರಿ ಹಿಂದಿ ನಾನು ಮನೆಗೆ ಹೋಗುವ ಪಾತ್ರವನ್ನು ವಹಿಸಿಕೊಂಡಿದ್ದೇನೆ ಸಾಲಿಯ ಮುಲ್ಲ ನಾನು ಅಗ್ರಮಾದಿ ಪಾತ್ರವನ್ನು ವಹಿಸಿಕೊಂಡ್ ಶ್ರಾವಣಿ ಮುಂಜಾನೆಯ ಶುಭಾಶಯಗಳು ನನ್ನ ಹೆಸರು ಅಂಜಲಿ ನಾನು കിത്തൂരണി ചെമ്മമ്മന പാത്രവുന്ന് വഹിച്ചു എല്ലൂ മുഞ്ചാന ശുഭാശയകളും നന്ന എതര സംഗമ നാ നിത്തൂരുണിയ ചാത്ര കിത്തൂരുണി ചെന്നമ്മന